ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಯಾವ ಮಟ್ಟಿಗೆ ಮಾತಾಡ್ಬೇಕು ಗುರು. ಸೊ ಆ ಅಶ್ವಿನಿ ಬಗ್ಗೆ ಮಾತಾಡಬೇಕು ಅಂದರೆ ನಿಜವಾಗ್ಲೂ ಬೇಜಾರಾಗ್ತಿದೆ. ಅಂದರೆ ನಾನೇ ಕೆಲವು ಟೈಮಲ್ಲಿ ಸೊ ಜಾಸ್ತಿ ಮಾತಾಡ್ತಾ ಇದ್ದೀನಿ ಅವ್ರ ಬಗ್ಗೆ, ತುಂಬ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದೀನಿ ಅಂತ ಅನಿಸ್ತಾ ಇದೆ. ಬಟ್ ಆ ಒಮ್ಮ ಆಡೋ ರೇಂಜ್ ಹೆಂಗಿದೆ ಅಂತಂದರೆ ಯಪ್ಪ ದೇವ್ರೆ, ಏನು ಮಾಡೋ, ಕಿತ್ತಿ ಎಸಿಬೇಕು ಬಿಗ್ ಬಾಸ್ ಮನೆಯಿಂದ ಆಚೆ ಅಂತ ಅನಿಸುತ್ತೆ ಒಂದೊಂದು ಸರಿ ನೋಡ್ತಾ ಇದ್ರೆ. ನಾವೇನಾದ್ರೂ ಆ ಲೆವೆಲಲ್ಲಿ ಇದ್ದಿದ್ದಿದ್ರೆ ಕಿತ್ಬಿಟ್ಟು ಮನೆ ಕಳಿಸ್ತಿದ್ವಿ ಬಿಗ್ ಬಾಸ್ ಮನೆ ಒಳಗೆ ಇದ್ದಿದ್ರೆ. ಆ ರೇಂಜಿಗೆ ಕೋಪ ಬರುತ್ತೆ. ಅಲ್ಲಿ ಕಂಟೆಸ್ಟೆಂಟ್ಗಳದ್ದು ಹೆಂಗೆ ತಡ್ಕೊಂಡವರ ಮರ ಯಾವ ಅಮ್ಮನಿಗೆ ನಿಜವಾಗ್ಲೂ ಯಪ್ಪ ಶಿವನೇ. ಪ್ರತಿ ಮಾತಲ್ಲೂ ದುರಹಂಕಾರ ಇದೆ ಗುರು. ತಾನಿದ್ದಾಗ ಒಂದು, ಬೇರೆಯವರ ಕ್ಯಾಪ್ಟನ್ ಆದಾಗ ಒಂದು, ತಾನು ಅರಸ ಅರಸಿಯರಿದ್ದಾಗ ಒಂದು, ಬೇರೆ ರೂಲ್ಸ್ ಎಲ್ಲ ಮೇಂಟೈನ್ ಮಾಡಬೇಕು, ಅದೆಲ್ಲವರು ಇದು ಬೇಕಾದ ಮೀಟಿಂಗ್ಗಳು. ಸೊ ಇವಾಗ ರೂಲ್ಸ್ಗಳನ್ನ ಪ್ರತಿ ಕ್ಷಣದಲ್ಲೂ ಬ್ರೇಕ್ ಮಾಡ್ತಾವ್ರೆ. ಆಹಾ ಹಾ ಹಾ, ಏನು ಮನ್ಸು, ಎಂಥ ಕಂಟೆಸ್ಟೆಂಟ್ ತಂದು ಹಾಕಿದ್ರಪ್ಪ. ಇಂಥ ಕಂಟೆಸ್ಟೆಂಟ್ ಮನೆಗೆ ಬೇಕು. ಆದರೆ ಬಿಗ್ ಬಾಸ್ ಮೂಲ ನಿಯಮಗಳೇ ಬ್ರೇಕ್ ಆಗ್ತಿದ್ದಾವೆ, ಅದು ಅವ್ರಿಗೆ ಮ್ಯಾಟ್ರ್ ಆಗಲ್ವಾ? ಆಗಿದ್ರೆ ಜೈಲಿಂದ ಆಚೆ ಬರುವಂಥದ್ದು ಅಲ್ಲ. ನನಗೆ ಇವ್ರಿಗೊಂದು ಹೆಸರು ಕೊಡಬೇಕು ಅಂತ ಅನಿಸ್ತಾ ಇದೆ, ಬಾತ್ರೂಮ್ ರಾಣಿ ಅಂತ, ಇನ್ನೊಂದು ಚುಗ್ಲಿ ರಾಣಿಗಳು ಅಂತ, ಚುಗ್ಲಿ ಸಂಘ ಅಂತ ಹೇಳ್ಬಿಟ್ಟು. ಇವನು ಯಾರು? ಅಶ್ವಿನಿ, ಜಾನ್ವಿ, ಅವನು ಕಾಕ್ರೋಚು, ಇನ್ನೊಬ್ಬಳು ಇವಾಗ ಸೇರ್ಕೊಂಡಿದ್ದಾಳೆ ಅವಳು ರಾಶಿಕಾ. ಅದ್ರ ಜೊತೆಗೆ ಇವಾಗ ಬಂದಲ್ಲ ಸುರಜ್, ಅವನು ಕೂಡ ಸ್ವಲ್ಪ ಸೇರ್ಕೊಂತಾನೆ ಇವಾಗ ಇವಾಗ. ಅದೇನು ಅವ್ನು ಬಂದು ಎಲ್ಲಿವರೆಗೂ ಅವನು ಆ ಡಿಫೆಂಡ್ ಮಾಡ್ಕೊಂಡ ಅವನ ತಂಡನ, ಸೊ ಅಲ್ಲಿವರೆಗೂ ಕರೆಕ್ಟ್ ಆಗಿದ್ದ. ಅದಾದ್ಮೇಲೆ ಕೆಲವೊಂದು ಏನು ಮಾಡ್ತಿದ್ದಾನೆ ಇವಾಗ, ಆ ರಾಶಿಕಾ ಜೊತೆಗೆ ಇರುವಂಥದ್ದು, ಸೊ ಇಂಪ್ರೆಸ್ ಮಾಡುವಂಥದ್ದು, ಸೊ ಇದೆಲ್ಲ ಕೆಲವೊಂದು ಇವಾಗ ಅವನಿಗೆ ನೆಗೆಟಿವ್ ಆಗ್ತಾ ಹೋಗುತ್ತೆ. ಅವನೇನಾದರೂ ಇವಾಗ ಎಚ್ಚೆತ್ಕೊಂಡು ಆ ಸಂಘನ ಬಿಟ್ಟು ಸಪ್ರೇಟಾಗಿ ಆಡ್ತಾನೆ ಇಂಡಿವಿಜುವಲ್ ಆಗಿ, ಅವನು ಉಳ್ಕೊಂತಾನೆ. ಇಲ್ಲ ಅಂತಂದ್ರೆ ಅಗೇನ್ ಅವನು ಅನುಭವಿಸ್ತಾನೆ ಸೂರಜ್. ಸ್ಟಾರ್ಟಿಂಗಲ್ಲಿ ನಾನು ಅನ್ಕೊಂಡೆ ಓಕೆ ಚೆನ್ನಾಗಿ ಆಡ್ತಿದ್ದಾನೆ, ಇಂಡಿವಿಜುವಲ್ ಆಗಿ ಆಡ್ತಿದ್ದಾನೆ ಅದು ಇದು ಅಂತ. ಸೊ ಇವಾಗ ಆ ಒಂದು ಯಾರು ರಾಶಿಕಾ ಹಿಂದೆ ಹೋಗಿ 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 ಹಾಳಾಗೋದ್ರಲ್ಲಿ ಎರಡನೇ ಮಾತೇ ಅಲ್ಲ, ಇಬ್ರು ಗೇಮ್ ಕೂಡ ಎಕ್ಕುಟ್ಟು ಹೋಗುತ್ತೆ. ಓಕೆ, ಸೊ ನೋಡ್ಬೇಕು ಎಲ್ಲಿಗಂಟು ಹೋಗುತ್ತೆ ಅಂತ. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಆ ಅಶ್ವಿನಿ ಅವರ ದುರಾಂಕಾರ ಅಂತಂದ್ರೆ ಆ ಕಳಪೆ ಸಿಕ್ಕ ಮೇಲೂ ಕೂಡ ಅದನ್ನ ಏನೋ ಒಂದು ರೇಂಜಿಗೆ ಫ್ಯಾಷನ್ ಶೋ ಮಾಡೋ ರೀತಿಯಲ್ಲಿ, ಅಲ್ಲಿ ಕ್ಯಾಟ್ ವಾಕ್ ರೀತಿಯಲ್ಲಿ ಶೋಗಳು ಕೊಡುವಂಥದ್ದು. ಓ ಮೈ ಗಾಡ್. ಆಮೇಲೆ ಆ್ಯಪಲ್ಗಳು ತಿನ್ನುವಂಥದ್ದು, ಕಜ್ಜಾಯ ತಿನ್ನುವಂಥದ್ದು, ಅಲ್ಲಿ ಈ ಕಕ್ಕ ಮಾಡೋ ರೂಮಲ್ಲಿ ಹೋಗ್ಬಿಟ್ಟು ಅಲ್ಲಿ ಏನೋ ತಿಂತಾವಂತೆ. ಶಿವನೇ, ಎಂತೆಂಥವ್ರನ್ನ ತಂದು ಹಾಕಿದ್ರ ಮರೆಯ ಬಿಗ್ ಬಾಸ್ ಮನೆ ಒಳಗಡೆಗೆ. ಓಕೆ, ಟಾರ್ಚರ್ ಕೊಡಬೇಕು ಅಂತಂದ್ರೆ ಒಂದು ಲೆವೆಲ್ವರೆಗೂ ಕೊಡಬೇಕು. ಬಿಗ್ ಬಾಸ್ ಮೂಲ ನಿಯಮಗಳನ್ನ ಫಾಲೋ ಮಾಡ್ಬೇಕು ಅಟ್ಲೀಸ್ಟ್. ಸೊ ರಘು ಕಾಟ ಕೊಡ್ಬೇಕಾ, ಅವ್ನು ಬೇಡ್ಕೊಂತವನೆ ಕೊಡಿ ಮೇಡಮ್ ಕೊಡಿ ಮೇಡಮ್ ಅಂತ, ಒಳ್ಳೆ ರೀತಿಲಿ ಕೇಳ್ತಾ ಇದೀನಿ ಕೊಡಿ ಅಂತ. ಆದ್ರೂ ಕೂಡ ಆ ರೇಂಜಿಗೆ ದುರಂಕಾರನ, ಅದೇನ್ ಕಾಲರ್ ಎತ್ತೋದಂತೆ, ಕಣ್ಣು ನಿಗ್ರಿಸೋದಂತೆ, ಕಣ್ಣಲ್ಲೇ ಕೈನಲ್ಲೇ ಸನ್ನೆ ಮಾಡೋದಂತೆ, ಅದು ಏನ್ ಗುರು ಇದು, ಮಣ್ಣಲ್ಲಿ ಬಿದ್ರು ಮೀಸೆ ಮಣ್ಣಾಗಿಲ್ಲ ಅನ್ನೋ ಜಾತಿಯವರು ಎಲ್ಲನೂ. ಆ ರೇಂಜಿಗೆ ದುರಂಕಾರ. ಅದರಲ್ಲೂ ಸಪೋರ್ಟ್ ಮಾಡ್ಲಿಕ್ಕೆ ಇವ್ನು ಜಾನ್ವಿ, ಅವ್ನು ಕಾಕ್ರೋಚ್. ಮೇಡಮ್ ತರಕಾರಿ ಕಟ್ ಮಾಡಬೇಡಿ ನೀವು, ತರಕಾರಿ ಕಟ್ ಮಾಡಿದ್ರೆ ತಾನೇ ಊಟ ಮಾಡ್ತಾರೆ, ಅದು ಹೆಂಗೆ ಊಟ ಮಾಡ್ತಾರೆ ನೋಡೋಣ ಅಂತ. ಆಮೇಲೆ ಜೈಲಿಂದ ಆಚೆ ಬಂದ್ಬಿಡಿ, ಏನು ಒಂದು 20 ಸಾರಿ ಬೆಲ್ ಹೊಡಿತಾವಳೆ. ಇವಾಗಲೇ ಒಂದು 10 ನಿಮಿಷ ಅಲ್ಲಿ ಬಾತ್ರೂಮಲ್ಲಿ ಕೂತ್ಕೊಂಡ್ಬಂದವಳೆ, ಮತ್ತೆ ತಿರ್ಗಾ ಬಾತ್ರೂಮ್ ಹೋಗ್ಬೇಕಂತೆ. ಇದು ಹೆಂಗೆ ಅಂತಂದ್ರೆ ನಮ್ಮ ಪಾಲಿಟಿಷಿಯನ್ಗಳು ಏನಾದರೂ ಕೇಸ್ ಅವ್ರ ಮೇಲೆ ಆಗ್ಬಿಟ್ರೆ, ಸೆಲೆಬ್ರಿಟಿಗಳಿಗೆ ಈ ಪಾಲಿಟಿಷಿಯನ್ಗಳಿಗೆ ಅವ್ರ ಮೇಲೆ ಏನಾದರೂ ಒಂದು ಕೇಸ್ ದಾಖಲಾಗಿ ಇನ್ನೇನು ಅರೆಸ್ಟ್ ಮಾಡಬೇಕು ಅಂದಾಗ ಅವ್ರಿಗೆ ಹುಷಾರ್ ತಪ್ಪುತ್ತಲ್ಲ, ಹಂಗೆ ಇವು ಅಮ್ಮಂಗೆ ಕರೆಕ್ಟಾಗಿದ್ದಾಳೆ ಪಾಲಿಟಿಕ್ಸ್ಗೆ, ಕರೆಕ್ಟಾಗಿದ್ದಾರೆ ಪಾಲಿಟಿಕ್ಸ್ಗೆ ಹೋಗ್ಬೇಕು ಇವಮ್ಮ.
ಈ ರೇಂಜಿಗೆ ದುರಹಂಕಾರನ ನಾನು ನೋಡ್ದೆ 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 ಯಾವ ರೇಂಜಿಗೆ ಉರ್ಕೊಂಡಿದ್ದಾಳೆ ಅಂತಂದ್ರೆ, ಅದರಲ್ಲೂ ಮುಖ್ಯವಾಗಿ ಆ ಕ್ಯಾಪ್ಟನ್ ರಘು ಅಂಡ್ ಆ ರಿಷಾ ಮೇಲೆ ಹೆವಿ ಉರ್ಕೊಂಡ್ಬಿಟ್ಟವಳೆ. ಅಂದ್ರೆ ಆ ಡೈಲಿ ಆ ಕ್ಯಾಪ್ಟನ್ ರೂಮ್ ನೋಡ್ತಾ ಡೈಲಿ ಆ ಕ್ಯಾಪ್ಟನ್ ರೂಮ್ ನೋಡ್ತಾ ಇದೀವಿ, ಇವ್ನು ಯಾವನ ಬಂದ್ಬಿಟ್ಟು ನಿನ್ನೆ ಮೊನ್ನೆ ಬಂದು ನೋಡ್ಕೊಂಡು ಹೋಗ್ಬಿಟ್ಟಲ್ಲ ಅಂತ ಜಾನ್ವಿ. ಏನ್ ಗುರು ಯಪ್ಪ. ಆಮೇಲೆ ಇಲ್ಲಿ ಯಾವನಿಗೂ ಸ್ವಾಭಿಮಾನ ಇಲ್ಲ ಅಂತ. ಏನ್ ಎಲ್ರು ನಿಮ್ಮ ಮೆಂಟ್ಯಾಲಿಟಿ ತಕ್ಕಂಗೆ ಇರ್ಬೇಕಾ? ನೀವಿಬ್ರು ಕರೆಕ್ಟಾಗಿದ್ದೀರಾ ಜೋಡಿ, ಯಾಕೆ ಅಂತ ಹೇಳಲ್ಲ ನಾನು, ಜನಗಳಿಗೆ ಗೊತ್ತಿದೆ ಅದು. ಕರೆಕ್ಟಾಗಿದ್ದೀರಾ, ನಿಮ್ಮ ದುರಹಂಕಾರ, ನಿಮ್ಮ ಇದು ಆಟಕ್ಕೆ ಕರೆಕ್ಟಾಗಿದ್ದೀರಿ ನಾವು. ಅಯ್ಯೋ ಶಿವನೇ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಒಂದು ರೀತಿಯಲ್ಲಿ ಬೇಜಾರಾಗುತ್ತೆ ಇಂಥ ನೋಡ್ತಾ ಇದ್ರೆ. ಆಮೇಲೆ ಇವರಿಂದ ಏನಂತಂದ್ರೆ ಅಲ್ಲಿರೋಂಥವ್ರಿಗೂ ಕೂಡ ಶಿಕ್ಷೆ ಆಗುತ್ತೆ ಇಡೀ ಮನೆಗೆ. ಆ್ಯಪಲ್ ತಿನ್ನುವಂಥದ್ದಾಗಿರ್ಬೋದು, ಸೊ ಅಲ್ಲಿ ಕಜ್ಜಾಯ ಏನೋ ತಿಂತಿದ್ರಂತೆ ಅದು. ಇನ್ನು ಜೈಲಲ್ಲಿರೋಕ್ಕಿಂತ ಬಾತ್ರೂಮಲ್ಲಿ ಇರ್ಬೇಕಲ್ಲ ಪಾಪ ಅವ್ನು ರಘು ರಾತ್ರಿ ಎಲ್ಲ ಅವ್ರು ಎದುರುಗಡೆ ಬಂದು ಕುತ್ಕೊಂಡಿದ್ದಾನೆ, ರೂಲ್ಸ್ ಎಲ್ಲಿ ಬ್ರೇಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅವನು ಕಡಿಮೆ ಎಲ್ಲ ಬಿಡಿ, ಅವ್ನು ಏನು ಮಾಡ್ಬೇಕು ಅನ್ನೋದು ಗೊತ್ತಿದೆ ಅವನಿಗೆ, ಅದಕ್ಕೋಸ್ಕರನೇ ಕಳಪೆ ಕೊಟ್ಟಿರುವಂಥದ್ದಲ್ಲಿ. ಓಕೆ, ಸೊ ಇವತ್ತಿನ ಎಪಿಸೋಡಲ್ಲಿ ಆ್ಯಂಡ್ ಅದೇ ಗಿಲ್ಲಿ ಅವ್ರಿಗೆ ಮಾತ್ರ, ಗಿಲ್ಲಿ ಮಾತ್ರ ಸರಿಯಾಗಿದ್ದಾನೆ. ಗಿಲ್ಲಿ ಯಾವ ರೇಂಜಿಗೆ ಉರಿಸ್ತಾನೆಲ್ಲ ಹಾಗೆ ಇರ್ಬೇಕು, ಅವನ ರೀತಿನಲ್ಲೇ ಉರಿಸ್ಬೇಕು. ನೀವು ಡೈರೆಕ್ಟಾಗಿ ರೂಲ್ಸ್ ಫಾಲೋ ಮಾಡಿ ಅದು ಮಾಡಿ ಅಂತಂದ್ರೆ ಆಗಲ್ಲ. ಇದೇ ಅಶ್ವಿನಿ ಅವರು ಅರಸರು ಅರಸಿಯರಿದ್ದಾಗ ಸೊ ಕೊನೆಯಲ್ಲಿ ಸೊ ರಾಶಿ ಆ್ಯಂಡ್ ಮಂಜು ಭಾಷಿಣಿ ಅವರಿಗೆ ಜೈಲ್ ಒಳಗಡೆ ಹಾಕ್ತಾರೆ. ಸೊ ಅವರು ಹಾಗೆ ಮಾಡ್ಬೋದಿತ್ತಲ್ಲ, ಅವ್ರು ರೂಲ್ಸ್ ಫಾಲೋ ಮಾಡಿದ್ರು ತಾನೆ. ಹಿಂಗಾದ್ರೆ ನೀವು ಬಿಗ್ ಬಾಸ್ ವಿನ್ ಆಗಕ್ಕೆ ಚಾನ್ಸೇ ಇಲ್ಲ. ಕಿಚ್ಚನ ಚಪ್ಪಾಳೆ ಅಂತೂ ತೆಗೆದ್ಬಿಡಿ ನಿಮ್ಮ ಇದರಿಂದ, ತಲೆಯಿಂದ. ಆಮೇಲೆ ಮತ್ತೆ ವೀಕೆಂಡ್ ಎಲ್ಲ ಮುಗ್ದಾದ್ಮೇಲೆ ಮಂಡೇ ಬಂದಾದ್ಮೇಲೆ ನನಗೆ ಕಿಚ್ಚನ ಚಪ್ಪಾಳೆ ಸಿಗ್ಲಿಲ್ಲ, ನನಗೆ ಆಟ ಆಡ್ಲಿಕ್ಕೆ ಅವಕಾಶ ಸಿಗ್ಲಿಲ್ಲ ಅಂತ ಗೊಳೋ ಅಂತ ಜಾನ್ವಿ ಮೇಲೆ, ಜಾನ್ವಿ ಎದುರುಗಡೆಗೆ, ಕಾಕ್ರೋಚ್ ಎದುರುಗಡೆಗೆ ಅಳೋವಂಥದ್ದು. ಈ ತರ ಕಿತ್ತೋಗರು ಆಟ ಆಡಿದ್ರೆ ಇನ್ಯಾವನ್ ಕಿಚ್ಚನ ಚಪ್ಪಾಳೆ ಕೊಟ್ಟೆ ನಿಮ್ಗೆ? ಅವ್ನು ಸುದಿ ಅಂತೂ ಪಕ್ಕ ಸುದೀಪ್ ಸರ್ ಕಡೆಯಿಂದ ಊಸ್ಕೊಂತಾನೆ ಫಿಕ್ಸು. ಅವರೇ ಹೇಳ್ತಾವನೆ ರೂಲ್ಸ್ ಬ್ರೇಕ್ ಮಾಡಿ ಅಂತ. ಇದು ಎಷ್ಟರ ಮಟ್ಟಿಗೆ ಸರಿ ಹೇಳಿ? ತಾನಂತೂ ನೇರವಾಗಿ ನಿಂತ್ಕೊಂಡು ದೊಡ್ಡ ದೊಡ್ಡ ಕಿಲಾಡಿ ಎದುರುಗಡೆಗೆ ಆಡಕ್ಕಾಗಲ್ಲ, ಅವಳು ಏನಿದ್ರು ಕೂಡ ಚಿಕ್ಕ ಚಿಕ್ಕ ಹುಡುಗಿರ ಎದುರುಗಡೆನೆ. ಅವ್ನು ಕಾಕ್ರೋಚ್ ಹೇಳ್ತಾನೆ ರಕ್ಷಿತಾಗೆ, ಅದು ವ್ಯಂಗ್ಯವಾಗಿ ಕ್ಷಮೆ ಕೇಳ್ಕೊಂಡು ಹೇಳ್ತಾನೆ. ಅದೇನು ಅಂತಂದ್ರೆ, ಅದು ಸೆಡೆ ಅಂತಂದ್ರೆ ಚಿಕ್ಕ ಹುಡುಗಿ ಅಂತೆ. ಕನ್ನಡ ನಿಘಂಟಲ್ಲಿ ಅದಕ್ಕೆ ಒಂದು ಚಿಕ್ಕ ಸೆಡೆ ಅಂತಂದ್ರೆ ಚಿಕ್ಕ ಹುಡುಗಿ ಅನ್ನುವಂಥ ಅರ್ಥ ಇದೆ ಅಂತೆ. ಹೋಗ್ಬಿಟ್ಟು ನಿಮ್ಮ ಅಣ್ಣಂಗೆ ಹೇಳು ಅಂತ. ಹೌದಾ? ಅದು ಯಾವ ನಿಘಂಟಲ್ಲಿ ಬರ್ದವರಪ್ಪ ಅರ್ಥ ಆಗ್ತಿಲ್ಲ ನನಗೆ. ಅದನ್ನು ಕ್ಷಮೆ ಕೇಳ್ತಾನೆ ಯಾವ ರೇಂಜಲ್ಲಿ, ಸುಮ್ಮನೆ ಕೇಳಬೇಕು ಕೇಳಬಾರ್ದು ಅನ್ನೋ ರೀತಿಯಲ್ಲಿ ವ್ಯಂಗ್ಯವಾಗಿ ಅಣಗಿಸೋ ರೀತಿಯಲ್ಲಿ ಕೇಳ್ತಾವನೆ. ಎಷ್ಟರ ಮಟ್ಟಿಗೆ ಸರಿ ಇದು? ಇವರು ಮೂರು ಜನ ಇದಾರಲ್ಲ, ಇಂಥವ್ರು ಏನಾದರೂ ಒಂದು ಗ್ರೂಪಲ್ಲಿ ಇದ್ಬಿಟ್ರೆ ಆ ಗ್ರೂಪ್ ಆದ್ರೂ ಆಗಿರ್ಬೋದು, ಆ ಮನೆ ಆದ್ರೂ ಆಗಿರ್ಬೋದು, ಹಾಳಾಗಿ ಹೋಗುತ್ತೆ. ಓಕೆ, ಬಿಗ್ ಬಾಸ್ ಅಂದ್ರೆ ಓಕೆ, ಆ ಕಾಟ ಕೊಡಬೇಕು, ಅದು ಮಾಡಬೇಕು, ಎಲ್ಲ ಮಾಡಬೇಕು, ಎಲ್ಲ ಓಕೆ. ಬಟ್ ಒಂದು ಲಿಮಿಟ್ವರೆಗೂ ಕೂಡ ಮಾಡ್ಬೇಕು ಅದನ್ನ. ಈ ಇಷ್ಟೊಂದು ಟಾಕ್ಸಿಕ ಮಾತೆತ್ತರೆ ಥೂ ಥೂ ಅನ್ನುವಂಥದ್ದು ಅಶ್ವಿನಿ. ಅಲ್ಲಿ ಬಂದು ಆ್ಯಪಲ್ ಕಸ್ಕೊಂತಾನೆ ಯಾರು ನಮ್ಮ ಗಿಲ್ಲಿ. ಅದೇ ಏನ್ ಬಾಯಿ ಅದು, ಅಯ್ಯಯ್ಯೋ ಶಿವನೇ. ಅದೇನಾದ್ರೂ ಯಾರಾದ್ರೂ ಏ ಅಂದ್ರೆ ಸಾಕು ಫುಲ್ ಉರ್ಕೊಂಡ್ಬಿಡ್ತಾಳೆ. ಇವ್ರು ಬೇರೆಯವ್ರಿಗೆ ಮಾತ್ರ ಥೂ ಅನ್ಬೋದು, ಎಲ್ಲ ಅನ್ಬೋದು.
ನಾಚಿಕೆ ಮಾನ ಮರ್ಯಾದೆ ಒಂದ್ ಚೂರ ಇಟ್ಕೊಂಡ್ಬಿಟ್ಟು ಬಿಗ್ ಬಾಸ್ ಮನೆಗೆ ಆಡಕ್ ಬಂದಿದ್ದಾರೆ ಇವರು. ತಾನ್ ಮಾಡಿದ್ರೆ ಎಲ್ಲ ಸರಿ, ಬೇರೆಯವ್ರು ಒಂದ್ ಚೂರು ಏನಾದ್ರು ತಪ್ಪು ಮಾಡಿದ್ರೆ ಅದು ತುಂಬಾ ದೊಡ್ಡ ತಪ್ಪದು. ಏನ್ ಡೌಗಳು ಗುರು ಅಪ್ಪ, ಇಂಥ ಕಂಟೆಸ್ಟೆಂಟ್ ನಾನು ಬಿಗ್ ಬಾಸ್ ಹಿಸ್ಟ್ರಿನಲ್ಲಿ ನೋಡಿಲ್ಲ ಗುರು. ತನಗೊಂದು ನ್ಯಾಯ, ಬೇರೆಯವ್ರಿಗೊಂದು ನ್ಯಾಯನ ಈ ರೇಂಜಿಗೆ. ಅದ್ರಲ್ಲಿ ಬೇರೆ ಆರೋಗ್ಯನ್ಸ್ ನೋಡಿ, ತಪ್ಪು ಮಾಡೋದು ಮಾಡೋದು ಎಲ್ಲ ಮಾಡೋದು, ಬಟ್ ಆರೋಗ್ಯನ್ಸ್ ನೋಡಿ ಹೆಂಗೆ ಅಂತ. ತರಕಾರಿ ಕಟ್ ಮಾಡಲ್ಲ, ಸಿಪ್ಪೆ ಸುಲು ಕೊಡ್ಬೇಕಂತೆ. ನನಗೆ ಹೇಳಿದ್ದು ಕಟ್ ಮಾಡಿ ಅಂತ, ಸಿಪ್ಪೆ ನಾನು ಸುಲಿಯಲ್ಲ ಈರುಳ್ಳಿದ್ದು, ನೀವು ಅದಕ್ಕೆ ಸಿಪ್ಪೆ ತೆಗೆದು ಕೊಡ್ಬೇಕಂತೆ. ಓಹೋ ಹೋ ಹೋ, ಹುಲಿ ಅಂತೆ. ಅಲ್ಲಿ ಹೋಗ್ಬಿಟ್ಟು ಆ ಏನಂದ್ರೆ ಜೈಲು ಮುಂದೆ ಹೋಗಿ ನಮಸ್ಕಾರ ಮಾಡೋದಂತೆ ಮಲ್ಕೊಂಡು. ಏನಂದ್ರೆ ಏನ್ ಮ್ಯಾನಿಪುಲೇಟ್ ಮಾಡಕ್ ಹೊರಟಿದ್ದೀರ ಅಂತ. ಆಮೇಲೆ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೆ ಎಲ್ಲರೂ ಕೂಡ ಭಯವಂಥದ್ದು, ಇವ್ರಿಗೆ ಒಬ್ರಿಗೂ ಸ್ವಾಭಿಮಾನ ಇಲ್ಲ, ಹೆಂಗ್ ಆಡ್ತಿದ್ದಾವ್ ನೋಡು, ಹಂಗ್ ಆಡ್ತಿದ್ದಾವ್ ನೋಡು ಅನ್ಕೊಂಡು. ತನ್ನ ಪರವಾಗಿ ಯಾರು ನಿಂತಿಲ್ಲ ಅಂತಂದ್ರೆ ಎಲ್ಲರೂ ಕೆಟ್ಟವ್ರು ಇವ್ರಿಗೆ, ಇಡೀ ಜಗತ್ತೇ ಕೆಟ್ಟವ್ರು ಅಂದ್ಬಿಡ್ತಾರೆ ಇವ್ರ ಪರವಾಗಿ ಇಲ್ಲ ಅಂತಂದ್ರೆ. ಅದೇನು ಅಂತ ನಿಂತ್ಕೊಂತಾರ ಗೊತ್ತಿಲ್ಲ. ನಿನ್ನೆ ಎಪಿಸೋಡಲ್ಲೂ ಕೂಡ ಅಷ್ಟೇನೆ, ಆ ಯಾರಿಗೆ ರಕ್ಷಿತಾಗ್ ಬೈದಿರೋದು ಆ ಸೆಡೆ ಅನ್ನೋವಂಥದ್ದು, ಅದನ್ನ ಜಾಸ್ತಿ ಹೈಲೈಟ್ ಮಾಡಕ್ ಹೋಗ್ಬೇಡಿ. ಅವ್ರು ಆಲ್ರೆಡಿ ತಪ್ಪು ಅರಿವೆ ಆಗಿದೆ ಅವ್ರಿಗೆ, ಕ್ಷಮೆ ಕೇಳಿದ್ದಾರೆ. ಅವ್ನು ಕಾಕ್ರೋಚ್ ಬೇರೆ. ನಾನು ಹೇಳ್ತಿಲ್ಲ, ಇವ್ರು ಸರಿ ಸರಿಯಾಗಿ ಉಗಿಸ್ಕೊಂತಾರೆ ಪಕ್ಕ. ಇವ್ರೇನೋ ಬೇರೆನೇ ಅನ್ಕೊಂಡ್ಬಿಟ್ಟವ್ರಿಗೆ ಬಿಗ್ ಬಾಸ್ ಅನ್ನೋದನ್ನು ಬರೀ ರೂಲ್ಸ್ ಬ್ರೇಕ್ ಮಾಡುವಂಥದ್ದು, ಸೊ ನೆಗೆಟಿವ್ ಆಗೇ ಪಬ್ಲಿಸಿಟಿ ಆಗುವಂಥದ್ದೇನೆ ಒಂದು ರೀತಿನಲ್ಲಿ ಈ ಇದು ಅನ್ಕೊಂಡ್ಬಿಟ್ಟವ್ರೆ. ನಾವು ನೋಡಿದೀವಿ ವಿನಯ್ ಅದು ಆಗಿರ್ಬೋದು, ರಜತ್, ಇವರೆಲ್ಲ ನೋಡಿದೀನಿ, ಬಟ್ ಈ ರೇಂಜಿಗೆ ಆಡ್ತಿರ್ಲಿಲ್ಲ ಅವರು. ಓಕೆ, ರಜತ್ ಲಾಸ್ಟ್ ಒಂದು ಇದರಲ್ಲಿ ಸ್ವಲ್ಪ ಕಾಟ ಕೊಟ್ಟಾನೆ, ಬಟ್ ಅದು ಒಂದು ಫನ್ನಿ ವೇನಲ್ಲಿ ಕೊಟ್ಟ ಒಂದು, ಅದು ಒಂದ್ಸರಿ ಮಾಡಿರುವಂಥದ್ದು. ಬಟ್ ಈ ರೇಂಜಿಗೆಲ್ಲ ರೂಲ್ಸ್ ಬ್ರೇಕ್ ಮಾಡುವಂಥದ್ದು, ಈ ರೇಂಜಿಗೆ ದುರಹಂಕಾರ, ಇದು ನಿಜವಾಗ್ಲೂ ಅತಿ ಆಯ್ತು ಅಂತ ಹೇಳ್ತೀನಿ. ಅಂಡ್ ಅಲ್ಲಿ ಟಾಸ್ಕ್ ಆಡ್ತಿದ್ದಾರೆ, ಟಾಸ್ಕ್ ಆಡಿದ್ರು ಕೂಡ ಅಷ್ಟೇನೆ. ಅಲ್ಲಿ ಯಾರು ಅವಳು ಹೇಳ್ತಾಳೆ, ಯಾರಪ್ಪ ಅವಳು ಜಾನ್ವಿ. ಸೊ ಸೆಲ್ಫಿಶ್ ಆಗಿದ್ರೆ ಅಲ್ಲಿ ರಘು ಹುಡುಕ್ತಾ ಇದ್ದ ಅದನ್ನೆಲ್ಲನೂ. ಹುಡ್ಕೋ ಟೈಮಲ್ಲಿ ಜಾನ್ವಿ ಹೇಳ್ತಾರೆ ಸೆಲ್ಫಿಶ್ ಕ್ಯಾಪ್ಟನ್, ಸೆಲ್ಫಿಶ್ ಕ್ಯಾಪ್ಟನ್ ಹುಡುಕಿ ಹುಡುಕಿ ಅಂತ ಹೇಳ್ತಾ ಇದ್ರು. ಹಿಂಗೆ ಮಾತಾಡ್ಬೋದಾ? ಅಂಡ್ ಅಶ್ವಿನಿ, ನಾನು ಕೇಳಿದ್ರೆ ಸ್ವಾರ್ಥಿಯಾಗಿ ಇರ್ಬೇಕಾಗತ್ತೆ ಇಲ್ಲಿ ಅಂತ ಹೇಳ್ದಂತ ರಘುಗೆ ಏನ್ ಹೇಳ್ತಾರೆ ಅಂತಂದ್ರೆ, ದೇವ್ರು ನೋಡಿ ಸ್ವಾರ್ಥಿ ಇದ್ದೊಂದು ಎಂತ ಕಷ್ಟ ಕೊಟ್ಟಿದ್ದಾನೆ ಅಂತ. ಕ್ಯಾಪ್ಟನ್ಸಿ ಟಾಸ್ಕ್ ಆಡೋ ಟೈಮಲ್ಲಿ, ಹುಡುಕ್ತಾ ಇರೋ ಟೈಮಲ್ಲಿ ಈ ರೇಂಜಿಗೆ ಮಾತಾಡ್ಬೋದು ಒಬ್ರ ಬಗ್ಗೆ. ಇವರು ಅದೇನ ಕಲ್ತಿರೋದು, ಮಾತಾಡಿದ್ರೆ ಸಾಚೆ ಮಾತುಗಳು ಆಡ್ತಾರೆ. ಒಂದೇನೋ ಅಂತಾರಲ್ಲ, ಭೂತದ ಬಾಯಲ್ಲಿ ಭಗವದ್ಗೀತೆ ಅನ್ನೋ ರೀತಿನಲ್ಲಿ ಅವರು ಇಬ್ರು ಇದಾರಲ್ಲ, ಅವರು ಅಕ್ಕಪಕ್ಕ ಹೇಳಿದ್ನಲ್ಲ ಅವಾಗ್ಲೇ, ಇವಳು ಬಾತ್ರೂಮ್ ರಾಣಿ, ಅವಳು ಒಂದು ಚುಗುಲಿ ರಾಣಿಗಳು ಇಬ್ರು ಸೇರ್ಕೊಂಡು. ಓಕೆ, ಫುಲ್ ಎಪಿಸೋಡ್ ಬಗ್ಗೆ ಬೆಳಿಗ್ಗೆ ರಿವ್ಯೂ ಮಾಡೋಣ. ಸದ್ಯಕ್ಕೆ ನನಗೆ ಅನ್ಸಿರೋದನ್ನ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಷ್ಟೇ ಬೈದ್ರು ಎಷ್ಟೇ ಕೋಪ ಮಾಡ್ಕೊಂಡ್ರು ಕೂಡ ಕಡಿಮೆನೇ ಇವ್ರ ಬಗ್ಗೆ. ಓಕೆ, ಅವ್ರ ಜೊತೆಗಿದ್ರೆ ಚೆನ್ನಾಗಿದ್ರೆ ಚೆನ್ನಾಗಂತಾರೆ, ಇನ್ನು ಬೇರೆ ಕಡೆಗೆ ಹೋದ್ರೆ ಅವ್ರಿಗೂ ಕೂಡ ಬೈತಾರೆ ಇವರು.